ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಕೆ ವಿ ಎಮ್ ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಿಮಗೆ ಸೂಪರ್ ಆಗಿರುವ ನಿಮಗೆ ಲವ್ ರಿಂಗ್ ಟೂನ್ಸ್ ಆಗಿರ್ಬೋದು ಅಥವಾ ನಿಮಗೆ ಸ್ಯಾಡ್ ರಿಂಗ್ ಟೂನ್ಸ್ ಆಗಿರ್ಬೋದು, ಯಾವುದೇ ರಿಂಗ್ ಟೂನ್ಸ್ ಆಗಿರ್ಬೋದು ಈ ಒಂದು ವೆಬ್ಸೈಟ್ನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಆ ಒಂದು ವೆಬ್ಸೈಟ್ ಯಾವುದಂತ ನಾನು ಹೇಳುವ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲ್ ಅವರು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಇದರಲ್ಲಿ ನಿಮಗೆ ಸೂಪರ್ ಆಗಿರೋ ರಿಂಗ್ ಟೂನ್ ಸಿಗುತ್ತೆ ಸ್ನೇಹಿತರೆ ಈ ಒಂದು ವೆಬ್ಸೈಟ್ನಲ್ಲಿ. ಹಾಗಾದರೆ ಆ ವೆಬ್ಸೈಟ್ ಯಾವುದಂದರೆ ಸ್ನೇಹಿತರೆ, ನನ್ನ ಒಂದು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಒಂದು ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಒಂದು ವೆಬ್ಸೈಟ್ ಅನ್ನೋದು ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ. ಬಂದ ತಕ್ಷಣ ಇಲ್ಲಿ ನೋಡ್ತಿರ್ಬೋದು, ಈ ರೀತಿ ನಿಮಗೆ ರಿಂಗ್ ಟೋನ್ಸ್ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ನಿಮಗೆ ಬೆಸ್ಟ್ ರಿಂಗ್ ಟೋನ್ಸ್ ಆಗಿರ್ಬೋದು, ಹಾಗೆ ನಿಮಗೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ನೋಡ್ತಿರ್ಬೋದು ಈ ರೀತಿ ನಿಮಗೆ ರಿಂಗ್ ಟೋನ್ಸ್ ಇರುತ್ತೆ. ಹಾಗೆ ನೀವು ಇಲ್ಲಿ ಸರ್ಚ್ ಮಾಡ್ಬೋದು, ರಿಂಗ್ ಟೋನ್ ಯಾವುದೇ ಬೇಕಾದರೂ ಕೂಡ ನೀವು ಇಲ್ಲಿ ರಿಂಗ್ ಟೋನ್ ಸರ್ಚ್ ಮಾಡ್ಬೋದು. ಹಾಗೆ ಅಥವಾ ನೀವು ಮೇಲೆ ನಿಮಗೆ ನಾಲ್ಕು ಗೆರೆ ಇರುತ್ತಲ್ಲ, ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿ ಬರುತ್ತೆ ಸ್ನೇಹಿತರೆ. ಇಲ್ಲಿ ನಿಮಗೆ ಕ್ಯಾಟಗರೀಸ್ ಬೇಕಾದರೆ ಕ್ಯಾಟಗರೀಸ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಸ್ಕ್ರೋಲ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಲವ್, ಹಾಗೆ ನಿಮಗೆ ಪಾಪ ರಿಮಿಕ್ಸ್ ಆ್ಯಂಡ್ ಸ್ಯಾಡ್ ಈ ರೀತಿ ನಿಮಗೆ ರಿಂಗ್ ಟೋನ್ ಇರುತ್ತೆ ಸ್ನೇಹಿತರೆ. ನಾನು ನಿಮಗೆ ಲವ್ ringtone ತೋರಿಸಿ ನೋಡ್ತಿರ್ಬೋದು. ಉದಾಹರಣೆಯಾಗಿ love ringtone ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ರೀತಿ ಬರುತ್ತೆ. ಇಲ್ಲಿ ನಿಮಗೆ ಯಾವುದೇ ಒಂದು ಸಾಂಗನ್ನು ಪ್ಲೇ ಮಾಡಿ ತೋರಿಸಿ ನೋಡ್ತಿರ್ಬೋದು. ringtone ಅನ್ನೋದು ಮೋಸ್ಟ್ ರೊಮ್ಯಾಂಟಿಕ್ ಅಂತ ಅದಲ್ಲ, ಆ ringtone ಕ್ಲಿಕ್ ಮಾಡ್ತೀನಿ. ಹಾಗೆ ಅದ್ರ ಕೂಡ ನಿಮ್ಗೆ ಇಲ್ಲಿ ಡೌನ್ಲೋಡ್ ಆಗಿ ಅದನ್ನು ನೋಡಿದವರು ಕೂಡ ಜಾಸ್ತಿ ಜನ ಇದ್ದಾರೆ, ನೋಡ್ತಿರ್ಬೋದು. ಜಸ್ಟ್ ಈ ಒಂದು ringtone ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿದ್ರೆ ಸ್ನೇಹಿತರೆ, ಸೂಪರ್ ಆಗಿದೆ ringtone ಅನ್ನೋದು. ಈ ringtone ಕೂಡ ನಿಮ್ಮ ಒಂದು ಮೊಬೈಲ್ ಸೆಟ್ ಮಾಡ್ಬೋದು. ಹಾಗೆ ನಿಮ್ಗೆ ಇಲ್ಲಿ ಮೇಲೆ ನಾಲ್ಕು ಗೆರೆ ಕ್ಲಿಕ್ ಮಾಡಿದ್ರೆ ನಿಮಗೆ ಕ್ಯಾಟಗರೈಸ್ ಹೋದರೆ sad ringtone ಕೂಡ ಸಿಗುತ್ತೆ ಸ್ನೇಹಿತರೆ. ಆ ringtone ಕೂಡ ನೀವು ನಿಮ್ಮ ಮೊಬೈಲ್ ಸೆಟ್ ಮಾಡ್ಕೋಬೋದು. ಜಸ್ಟ್ ನಿಮಗೆ ಈ ಒಂದು ringtone ಇಷ್ಟ ಆಗಿದ್ರೆ ಇದನ್ನು ನೀವು ಹೇಗೆ ಡೌನ್ಲೋಡ್ ಮಾಡೋದಂದರೆ ಈ ಒಂದು ringtone ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಇಲ್ಲಿ ನಿಮಗೆ ಕೆಳಗೆ ಸ್ಕ್ರೋಲ್ ಮಾಡಬೇಕಾಗುತ್ತೆ. ಇಲ್ಲಿ ಡೌನ್ಲೋಡ್ ಅಂತಿದೆ, M P three M four R ಅಂತಿರುತ್ತೆ, ಅಥವಾ ನೀವು ಸೆಟ್ ringtone ಅಂತಿರುತ್ತೆ. ಈ ಮೂರು ಆಪ್ಷನ್ ಇರುತ್ತೆ. ನಿಮಗೆ ringtone ಡೌನ್ಲೋಡ್ ಮಾಡ್ಕೋಬೇಕು ಅನ್ಕಂದ್ರೆ ನೀವು ಎಂ ತ್ರೀ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಒಂದು ವೇಳೆ ನೀವು ಡೈರೆಕ್ಟಾಗಿ ನೀವು ಇಲ್ಲಿ ಡೈರೆಕ್ಟ್ ಸೆಟ್ ringtone ಅಂತ ಡೈರೆಕ್ಟ್ ಸೆಟ್ ringtone ಮಾಡ್ಕೋಬೋದು ಸ್ನೇಹಿತರೆ. ನಿಮ್ಮ ಹತ್ರ ಐಫೋನ್ ಇದ್ದರೆ ಎಮ್ ಫೋರ್ ಆರ್ ಮೇಲೆ ಕ್ಲಿಕ್ ಮಾಡಿ ನೀವು ಈ ಒಂದು ringtone ಡೌನ್ಲೋಡ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. Bye and take care. Jai Hind, Jai Karnataka.